ನಾನಿವತ್ತು ಸಾಂಪ್ರದಾಯಿಕವಾಗಿ ಮಾಡುವಂಥ ಗರಿ ಗರಿ ಲಡ್ಡಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಗಣಪತಿಗೆ ಇದು ತುಂಬಾ ಪ್ರೀತಿ. ಹಾಯ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ರೆಸಿಪಿನ ಶುರು ಮಾಡ್ತಾ ಇದ್ದೀನಿ. ಲಡ್ಡಿಗೆಯನ್ನು ಮಾಡಲಿಕ್ಕೆ ನಾವಿಲ್ಲಿ ಕಡಲೆ ಹಿಟ್ಟನ್ನು ತಗೊಳ್ಬೇಕು. ಕಡಲೆ ಹಿಟ್ಟು ನಾವು ಪೇಟೆಯಿಂದ ತಂದಿರೋದನ್ನು ಹಾಗೆ ಕರಡಿಬಿಟ್ರೆ ಗಂಟು ಗಂಟಾಗ್ಬಿಡತ್ತೆ. ಅದಕ್ಕಾಗಿ ನಾನು ಸಾಣಿಗೆಯ ಸಹಾಯದಿಂದ ಸಾಣಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಜರಡಿ ಹಿಡ್ಕೋಬೇಕು. ಕಡಲೆ ಹಿಟ್ಟನ್ನು ಉಪಯೋಗಿಸೋಕ್ಕಿಂತ ಮುಂಚೆ ನಾವು ಈ ಥರ ಚೆನ್ನಾಗಿ ಜರಡಿ ಆಡಿಸ್ಕೋಬೇಕು. ಕಡಲೆ ಹಿಟ್ಟಿಂದ ನೀವು ಏನೇ ತಿನಿಸನ್ನು ಮಾಡಬೇಕು ಅಂತಂದರೂ ಒಂದು ಸಲ ಚೆನ್ನಾಗಿ ಜರಡಿ ಹಿಡ್ಕೊಳ್ಳಿ ಕಡಲೆ ಹಿಟ್ಟನ್ನು. ಕಡಲೆ ಹಿಟ್ಟು ಒಳಗಡೆ ಈ ಥರ ಉಂಡೆ ಉಂಡೆಯಾಗಿ ಕಾಳುಗಳಿರುತ್ತೆ. ಜರಡಿ ಹಿಡಿದಿಟ್ಟಿರುವಂಥ ಹಿಟ್ಟನ್ನು ನಾನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಅಳತೆ ಪ್ರಕಾರನೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಕಡೆಗೆ ಬೆಲ್ಲ ಸೇರಿಸೋದ್ರಿಂದ ಸಿಹಿ ಹೆಚ್ಚು ಕಮ್ಮಿ ಆಗಿಬಿಡತ್ತೆ. ನಾನಿಲ್ಲಿ ಈ ಪಾತ್ರೆಯನ್ನು ತಗೊಂಡಿದ್ದೇನೆ. ನೀವು ಯಾವುದೇ ಪಾತ್ರೆಯನ್ನು ಬೇಕಂದರೂ ತಗೊಳ್ಬಹುದು. ನಿಮ್ಮ ಅನುಗುಣಕ್ಕೆ ತಕ್ಕಂತೆ ನೀವು ಪಾತ್ರೆಯನ್ನು ಆಯ್ಕೆ ಮಾಡ್ಕೊಳ್ಬಹುದು. ಈ ಪಾತ್ರೆಯಲ್ಲಿ 1.5 ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ನಾನು ಇಲ್ಲಿ ಹಿಟ್ಟನ್ನು ಮೊದಲೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ದಪ್ಪವಾಗಿ ಕಲಸಿಟ್ಕೊಂಡಿದ್ದೇನೆ. ನೀವು ಬೇಕಂದರೆ ಆಮೇಲೆ ಬೇಕಂದರೂ ನೀರು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಆಗುವಷ್ಟು ಸೋಡಾ, ತುಂಬ ಸೋಡಾವನ್ನು ಹಾಕಬೇಡಿ. ನಂತರ ಏಲಕ್ಕಿಯ ಪೌಡ್ರನ್ನು ಮಾಡಿಟ್ಕೊಂಡಿರೋದನ್ನು ಈ ಹಿಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 8ರಿಂದ 10 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ದೋಸೆ ಹಿಟ್ಟಿನಕ್ಕಿಂತನೂ ಸ್ವಲ್ಪ ದಪ್ಪವಾಗಿ ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಯಾಕಂದರೆ ಇದು ಗಟ್ಟಿಯಾಗಿ ಕಾಳು ಬರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನಂತರ ಒಲೆಯ ಮೇಲೆ ಒಂದು ನಾವು ಬಂಡಿಯನ್ನು ಇಟ್ಕೊಂಡು ಇದನ್ನು ಕರ್ಕೋಬೇಕಾಗತ್ತೆ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಬೇಕಂದರೂ ಯೂಸ್ ಮಾಡ್ಕೊಳ್ಬಹುದು. ಲಡ್ಡಿಗೆಯನ್ನು ಕರ್ಕೊಳ್ಳಿಕ್ಕೆ ಬೆಂಕಿ ಮೀಡಿಯಮ್ ಆಗಿರಲಿ. ಲಡ್ಡಿಗೆಗೆ ಸ್ವಲ್ಪ ದೊಡ್ಡದಾದಂಥ ತೂತಿರುವಂಥ ಒಂದು ಹುಟ್ಟನ್ನು ಬಳಸಿದ್ರೆ ತುಂಬ ಚೆನ್ನಾಗಾಗತ್ತೆ. ಇದನ್ನು ಹಿಟ್ಟನ್ನು ಈ ಥರ ಹುಟ್ಟಿಗೆ ಹಾಕ್ಕೊಂಡು ಈ ಥರ ನಾವು ಕೈಯಲ್ಲಿ ಪ್ರೆಸ್ ಮಾಡಬೇಕು. ಈ ಥರ ಉದ್ದುದ್ದವಾಗಿ ಬರಬೇಕು. ಇದು ಬೂಂದಿಯ ಕಾಳಿನ ಥರ ಬರಲಿಕ್ಕಿಲ್ಲ, ಈ ಥರ ಉದ್ದವಾಗಿ ಬರಬೇಕು ನೋಡಿ. ಇದನ್ನು ಸಣ್ಣ ಉರಿಯಲ್ಲೇ ನಾವು ಕರ್ಕೋಬೇಕು. ಚೆನ್ನಾಗಿ ಗರಿ ಗರಿಯಾಗಿ ಆಗಬೇಕು ಇದು. ನೀವು ಹಿಟ್ಟನ್ನು ನೋಡಿಕೊಂಡು ತೆಳುವ ಮತ್ತು ದಪ್ಪವನ್ನು ಮಾಡ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕಾಗಿ ನಾನು ಇನ್ನೊಂದು ಬಂಡಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಹೊಂಬಣ್ಣ ಬರೋ ತನಕ ಈ ಥರ ಬೇಯಿಸ್ಕೊಳ್ಳಿ.
ಈ ಥರ ನೋಡಿ. ಯಾವುದೇ ಅಡುಗೆಯನ್ನು ಕಟ್ಟಿಗೆ ಒಲೆಯ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಅದು ಹಿಡಿಯೋ ತನಕ ಸ್ವಲ್ಪ ಕಷ್ಟ, ಬೆಂಕಿ ಹಿಡೀತು ಅಂತಂದರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಹದಕ್ಕೆ ಬರಬೇಕು. ಇದು ಸರಿಯಾದ ಅಳತೆ ನೋಡಿ, ಈ ಥರ. ಈ ಲಡ್ಡಿಗೆಯನ್ನು ನಾವು 1 ತಿಂಗಳ ಕಾಲ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗೋದಿಲ್ಲ. ಸ್ವೀಟು ಮತ್ತು ಗರಿಯಾಗಿ ಆಗಿರೋದ್ರಿಂದ ಇದು ತುಂಬ ಚೆನ್ನಾಗಿ ಇರುತ್ತೆ. ಅಷ್ಟು ಲಡ್ಡಿಗೆಯನ್ನು ಕರಿಯೋ ಟೈಮಿಗೆ ನಾವಿಲ್ಲಿ ಒಂದು ಬಾಣಲಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇದು ಸಿಡಿತಾ ಇದೆ, ಅಷ್ಟಾದರೆ ಸಾಕು. ಎಳ್ಳು ಯಾವಾಗಲೂ ಬೇಗನೆ ಹುರಿದು ಬಿಡತ್ತೆ. ಹುರಿದಿರುವಂಥ ಎಳ್ಳನ್ನು ಬದಿಗೆ ಎತ್ತಿಬಿಟ್ಟು ಅದೇ ಬಾಣಲಿಗೆ ನಾನು ಒಂದು 5ರಿಂದ 6 ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಪರಿಮಳ ಬರೋ ತನಕ ಹುರ್ಕೊಂಡು ತೆಕ್ಕೊಳ್ಬೇಕು. ಇದೆರಡನ್ನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು, ತುಂಬ ನಯವಾಗಿ ರುಬ್ಬೋದು ಬೇಡ. ನಂತರ ಒಂದು ಪಾತ್ರೆಗೆ ನಾನಿಲ್ಲಿ ಜೋನಿ ಬೆಲ್ಲವನ್ನು ತಗೊಂಡಿದ್ದೇನೆ. ನಿಮ್ಮ ಹತ್ರ ಅಚ್ಚು ಬೆಲ್ಲ ಇದೆ ಅಂತಂದರೆ ಅದನ್ನು ಕರಗಿಸ್ಬಿಟ್ಟು ಉಪಯೋಗಿಸ್ಕೊಳ್ಬಹುದು. ನಾನು ಕಡಲೆ ಹಿಟ್ಟನ್ನು ತಗೊಂಡಿರೋ ಪಾತ್ರದಲ್ಲೇ 1.5 ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ಬೆಲ್ಲವನ್ನು 3/4 ಕಪ್ಪಾಗುವಷ್ಟು ಬೆಲ್ಲವನ್ನು ತಗೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕರಡ್ಕೊಳ್ಬೇಕು. ಇದನ್ನು ಒಂದು ಎಳೆ ಪಾಕಕ್ಕೆ ತಂದ್ಕೊಳ್ಬೇಕು. ನಂತರ ನಾವು ಪೌಡ್ರ್ ಮಾಡಿಟ್ಟಿರುವಂಥ ಎಳ್ಳು ಮತ್ತು ಲವಂಗವನ್ನು ನಾನು ಕರೆದಿರುವಂಥ ಈ ಲಡ್ಡಿಗೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪರಿಮಳ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಸ್ವಲ್ಪ ಜಾಸ್ತಿಯನ್ನು ಹಾಕ್ಕೊಳ್ಬೋದು. ಈ ಬೆಲ್ಲವನ್ನು ಒಂದೆಳೆ ಪಾಕಕ್ಕೆ ನಾವು ತಂದ್ಕೊಳ್ಬೇಕು. ಈ ಪಾಕವನ್ನು ನೋಡುವಂಥ ಸರಿಯಾದ ವಿಧಾನ ಅಂದರೆ ನಾವು ಒಂದು ಬಟ್ಲಿಗೆ ನೀರನ್ನು ಹಾಕಿಬಿಟ್ಟು ಈ ಥರ ಬೆಲ್ಲವನ್ನು ಹಾಕಿದಾಗ ಇದು ಉಂಡೆಯನ್ನು ಕಟ್ಟಲಿಕ್ಕೆ ಬರಬೇಕು. ಈಗ ಇದಾಗಿದೆ. ಇದನ್ನು ನಾವು ಮಾಡಿಟ್ಕೊಂಡಿರುವಂಥ ಲಡ್ಡಿಗೆಯ ಪಾತ್ರಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಯಾಕಂದರೆ ಬೆಲ್ಲ ಎಲ್ಲ ಲಡ್ಡಿಗೆಗೂ ಸರಿಯಾಗಿ ತಾಗಬೇಕು, ಇಲ್ಲಾಂದರೆ ಒಂದೇ ಕಡೆ ಗಟ್ಟಿಯಾಗಿಬಿಡುತ್ತೆ. ಕೈಯನ್ನು ಆಡಿಸ್ತಾನೆ ಇರಬೇಕು. ಕೆಳಗಡೆ ಬೆಲ್ಲ ಇಲ್ಲ ಅಂತಂದರೆ ಕುತ್ಕೊಂಡು ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಗಣೇಶ ಚೌತಿಗೆ ಸಾಧಾರಣವಾಗಿ ನಾನು ಇದನ್ನು ಮಾಡೇ ಮಾಡ್ತೀನಿ. ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ.
ನೋಡಿ, ಈಗ ಇದು ಸ್ವಲ್ಪ ತಣ್ಣಗಾಗ್ತಾ ಇದೆ. ಸರಿಯಾಗಿ ಎಲ್ಲ ಹೀರ್ಕೊಂಡಿದೆ ಸರಿಯಾಗಿ ಬೆಲ್ಲವನ್ನು. ನೋಡಿ ಯಾವ ಥರ ನಾರು ನಾರಾಗಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಆಗಿದೆ ಅಂತ, ತುಂಬಾ ನಾರು ನಾರಾಗಿ ಬಂದಿದೆ. ನೀವು ಇದನ್ನು ಗಾಳಿ ಆಡದೇ ಇರುವಂಥ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಆರಾಮಾಗಿ ಒಂದು ತಿಂಗಳ ಕಾಲ ತಿನ್ಕೊಳ್ಬಹುದು. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.